ಸದಸ್ಯತ್ವ ಅಭಿಯಾನ ಕೈಗೊಂಡ ಗೋಣಿಕೊಪ್ಪ ನಗರ ಬಿಜೆಪಿ. ನಗರ ಬಿಜೆಪಿ ಶಕ್ತಿ ಕೇಂದ್ರದ ಪ್ರಮುಖ್ ಮಂಜು ರೈ ಮುಂದಾಳತ್ವದಲ್ಲಿ ಅಭಿಯಾನ ಕಾರ್ಯಕ್ರಮ. ಗೋಣಿಕೊಪ್ಪ ನಗರದಲ್ಲಿ ಪಕ್ಷದ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಮನೆ ಮನೆಗೆ ಭೇಟಿ. ಜಿಲ್ಲೆಯಲ್ಲಿ ಒಂದೂವರೆ ಲಕ್ಷ ಸದಸ್ಯರನ್ನು ಹೊಂದುವ ಗುರಿ ಹಾಕಿಕೊಂಡಿರುವ ಬಿಜೆಪಿ ಪಕ್ಷ. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರವಿ ಕಾಳಪ್ಪ, ಪ್ರಧಾನ ಕಾರ್ಯದರ್ಶಿ ನಲ್ಲಿರ ಚಲನ್, ವಿರಾಜಪೇಟೆ ಮಂಡಲ ಅಧ್ಯಕ್ಷ ಸುವಿನ್ ಗಣಪತಿ ಬಾಗಿ. ಗೋಣಿಕೊಪ್ಪ ನಗರ ಬಿಜೆಪಿಯ ಪ್ರಮುಖರು, ಗ್ರಾಮ ಪಂಚಾಯಿತಿ ಸದಸ್ಯರು ಅಭಿಯಾನದಲ್ಲಿ ಭಾಗಿ.
ರಮ್ಯ ಇಲ್ಲ, ರಮ್ಯ ಉಂಟಾ? ರಮ್ಯಾ ಓ ಟಿ ಪಿ ಬಂತು. ಹೆಂಗಿದ್ಲು ಮಾಡು, ಹೆಂಗಿದ್ಲು ಮಾಡು.
ಅಕ್ಕ, ಅದು ಅವರಿಗೆ ಕಷ್ಟ ಆಗ್ತದೆ, ಇದೆಲ್ಲ ಮಾಡಿಕೊಟ್ಟಿದ್ದಾರೆ.
ಕಳಿಸಿಕೊಡ್ತೀನಿ ಅವರಿಗೆ.
ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಒಂದು ಸಂವಿಧಾನವನ್ನು ಅಳವಡಿಸಿಕೊಂಡಿರುವಂಥ ಒಂದು ರಾಜಕೀಯ ಪಕ್ಷ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಂತೆ ಈ ಪಕ್ಷದಲ್ಲಿ ಸದಸ್ಯತ್ವ ಅಂತ ಮಾಡುವಂಥದ್ದು, ತದನಂತರ ಕೆಳಮಟ್ಟದಿಂದ ಮೇಲ್ಮಟ್ಟದವರೆಗೆ, ಬೂತ್ ಸಮಿತಿಯಿಂದ ಹಿಡಿದು ರಾಷ್ಟ್ರ ಸಮಿತಿಯವರೆಗೆ ಹೊಸ ಒಂದು ಸಮಿತಿಗಳ ರಚನೆಯನ್ನು ಮಾಡುವಂಥ ವ್ಯವಸ್ಥೆ ನಮ್ಮ ಪಕ್ಷದಲ್ಲಿ ನಡೆದು ಬಂದಿದೆ. ಅದರಂತೆ ಈಗಾಗಲೇ ಸೆಪ್ಟೆಂಬರ್ ಎರಡರಂದು ನಮ್ಮ ದೇಶದ ನೆಚ್ಚಿನ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೊದಲಿಗೆ ಭಾರತೀಯ ಜನತಾ ಪಾರ್ಟಿಯ ಒಂದು ಸದಸ್ಯತ್ವವನ್ನು ಪಡೆಯುವ ಮುಖಾಂತರ ಈ ಒಂದು ಕಾರ್ಯಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈಗ ಇಡೀ ದೇಶದಲ್ಲಿ ಈ ಒಂದು ಸದಸ್ಯತ್ವ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕೊಡಗು ಜಿಲ್ಲೆಗೆ ಸುಮಾರು ಒಂದೂವರೆ ಲಕ್ಷದಷ್ಟು ಸದಸ್ಯರನ್ನ ಮಾಡಬೇಕು ಅಂತ ಹೇಳುವಂಥ ಒಂದು ಗುರಿಯನ್ನು ಕೊಟ್ಟಿದ್ದಾರೆ ರಾಜ್ಯದವರು. ಆ ಮಟ್ಟದ ಇದರಲ್ಲಿ ನಾವು ಸಹ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು, ಎಲ್ಲ ಕೊಡಗು ಜಿಲ್ಲೆಯ ಪದಾಧಿಕಾರಿಗಳು, ಮಂಡಲ ನಾಲ್ಕು ಮಂಡಲದ ಪದಾಧಿಕಾರಿಗಳು, ಮೋರ್ಚಾದ ಪದಾಧಿಕಾರಿ, ಶಕ್ತಿ ಕೇಂದ್ರ ಮತ್ತು ಬೂತ್ ಸಮಿತಿಯವರಿಗೆ ಎಲ್ಲರೂ ಈ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದರಂತೆ ಇವತ್ತು ನಾವು ಇವತ್ತು ಗೋಣಿಕೊಪ್ಪದಲ್ಲಿ ಸಾಮೂಹಿಕವಾಗಿ ಒಂದಷ್ಟು ಎಲ್ಲ ಅಂಗಡಿಗಳು, ಒಂದಷ್ಟು ಮನೆಗಳಿಗೆ ತೆರಳುವ ಮುಖಾಂತರ ನಮ್ಗೆ ಯಾರು ಮತದಾನ ಮಾಡಿದ್ದಾರೆ ಮತ್ತು ದೇಶದ ಬಗ್ಗೆ ಅಭಿಮಾನ ಇರುವಂಥವ್ರು, ಬಿ ಜೆ ಪಿಯ ಬಗ್ಗೆ ಅಭಿಮಾನ ಇರುವಂಥವ್ರು ನ ಸದಸ್ಯರನ್ನು ಮಾಡುವಂಥ ಕೆಲಸವನ್ನು ನಾವು ಇವತ್ತು ಸಾಮೂಹಿಕವಾಗಿ ಮಾಡ್ತಾ ಇದ್ದೇವೆ. ಇವತ್ತು ಅದಕ್ಕೆ ನಮ್ಮ ಮಾಜಿ ಕೇಂದ್ರದ ಸಚಿವರಾದಂಥ ಸನ್ಮಾನ್ಯ ಭಗವಂತ್ ಖೂಬಾರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಿತ್ತು. ಅವರು ಬೇರೆ ಕಡೆ ಸದಸ್ಯ ಅಭಿಯಾನದಲ್ಲಿ ಸ್ವಲ್ಪ ತಡ ಆಗಿದ್ದರಿಂದ ಕೊಡಗು ಜಿಲ್ಲೆಗೆ ಬರ್ತಾರೆ. ಅವರು ನೇರವಾಗಿ ಮಡಿಕೇರಿಗೆ ಹೋಗ್ತಾರೆ. ಇಲ್ಲಿ ಒಂದು ಏನು ನಮ್ಮ ಗುರಿಯನ್ನು ಇಟ್ಕೊಂಡಿದ್ದೇವೆ ಅದಕ್ಕೆ ಮೀರಿ, ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿಗೆ ಕಳೆದ ಬಾರಿಯೂ ಮತದಾರರು ಹೆಚ್ಚಿನ ಮತವನ್ನು ಕೊಡುವ ಮುಖಾಂತರ ಸುಮಾರು ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಲೋಕಸಭಾ ಸದಸ್ಯರನ್ನು ಗೆಲ್ಲಿಸಿದ್ದಾರೆ. ಎಲ್ಲ ಸಹಕಾರ ಸಂಘಗಳನ್ನ ಗೆದ್ದಿದ್ದೇವೆ. ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿಯೂ ಕಳೆದ ಬಾರಿಗಿಂತ ಹೆಚ್ಚು ಮತಗಳನ್ನು ನಮ್ಮ ಶಾಸಕರುಗಳು, ಹಿಂದಿನ ಶಾಸಕರುಗಳು ತಗೊಂಡಿದ್ದರು. ಅದರಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಮತ್ತೊಂದು ಸಲ ಸದ ಸದೃಢವಾಗಿ ಬೆಳೆಸೋದ್ರೊಂದಿಗೆ ನಾವೆಲ್ಲ ಸೇರಿ ಸಂಘಟನೆಯನ್ನು ಅತ್ಯಂತ ಮತ್ತೆ ಗಟ್ಟಿ ಮಾಡೋ ಮುಖಾಂತರ ಮುಂಬರುವಂಥ ಎಲ್ಲ ಚುನಾವಣೆಗಳಿರ್ಬೋದು, ಮತ್ತೊಂದು ವಿಶೇಷವಾಗಿ ದೇಶದ ಬಗ್ಗೆ ಅಭಿಮಾನ ಇರುವಂಥ ದೇಶಪ್ರೇಮಿ ಮತದಾರರು ಭಾರತೀಯ ಜನತಾ ಪಾರ್ಟಿಗೆ ಸದಸ್ಯರಾಗ್ತಾರೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕನಿಷ್ಠ ಒಂದೂವರೆ ಲಕ್ಷದಷ್ಟು ಸದಸ್ಯರನ್ನ ನಾವು ಜಿಲ್ಲೆಯಲ್ಲಿ ಮಾಡುವಂಥ ಗುರಿ ಇಟ್ಕೊಂಡಿದ್ದೇವೆ. ಈಗಾಗಲೇ ಸುಮಾರು ಮೂವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಸದಸ್ಯರನ್ನ ಮಾಡಿದ್ದೇವೆ. ಮುಂದಕ್ಕೆ ಈ ಗುರಿಯನ್ನು ತಲುಪಲಿಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಿದ್ದೇವೆ. ಇವತ್ತು ಮೊನ್ನೆ ಸನ್ಮಾನ್ಯ ಆರ್ ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕ ಸಹ ಕೊಡಗು ಜಿಲ್ಲೆಗೆ ಆಗಮಿಸಿ ಈ ಒಂದು ಪ್ರಕ್ರಿಯೆಗೆ ಮತ್ತಷ್ಟು ಚ ಚುರುಕನ್ನು ಕೊಟ್ಟಿದ್ದಾರೆ. ಇವತ್ತು ಕೇಂದ್ರದ ಮಾಜಿ ಸಚಿವರು ಬರ್ತಿದ್ದಾರೆ. ಈ ಒಂದು ಸದಸ್ಯತಾ ಅಭಿಯಾನವನ್ನು ಪಕ್ಷ ತುಂಬ ಗಂಭೀರವಾಗಿ ಪರಿಗಣಿಸಿ ಇದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಲಿಕ್ಕೆ ನಮ್ಮ ಕಾರ್ಯಕರ್ತರೆಲ್ಲ ಇವತ್ತು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ಧನ್ಯವಾದ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.